Audio Jungle.
ಚಿಕ್ಕ ಯುವಕನಾಗಿ ಮೊದಲು ಮರ್ಯಾದೆಯಿಂದ ಮಾತನಾಡಲು ಕಲಿತುಕೋ ಮೃಣಾಲ್ ಹೆಬ್ಬಾಳ್ಕರ್ ಎಂದು ವಾಗ್ದಾಳಿ ನಡೆಸಿದ ಸಂಸದೆ ಮಂಗಳಾ ಅಂಗಡಿ. ಹೌದು ವೀಕ್ಷಕರೇ, ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಜನ ನೀಡುವ ಮತಗಳಿಗಾಗಿ ರಾಜಕೀಯ ಹಿರಿಯರಿಗೆ ಮರ್ಯಾದೆ ನೀಡದೆ ಬಾಯಿಗೆ ಬಂದ ಹಾಗೆ ಮಾತನಾಡ್ತಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿಯಾದ ಮೃಣಾಲ್ ಹೆಬ್ಬಾಳ್ಕರ್ ಎಂದು ತರಾಟೆಗೆ ತೆಗೆದುಕೊಂಡ ಸಂಸದೆ ಮಂಗಳಾ ಅಂಗಡಿ, ಮೃಣಾಲ್ ಹೆಬ್ಬಾಳ್ಕರ್ ಅವರು ಸುಳ್ಳು ಆರೋಪ ಮಾಡ್ತಾ ಇದ್ದು, ಹೀಗಾಗಿ ಆತನ ಮೇಲೆ ಕೇಸ್ ದಾಖಲು ಮಾಡಲಾಗುತ್ತೆ ಅಂತ belagaviಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಸಂಸದೆ ಮಂಗಳಾ ಅಂಗಡಿಯವರು ವಾಗ್ದಾಳಿ ಮಾಡಿದ್ದಾರೆ.
ಅಂತಂದ್ರೆ ಆ, ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ ಅವರು ಇಟ್ಕೊಂಡ್ ಬಂದಿದ್ದಾರೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ರಾಮ ಐದ್ನೂರು ವರ್ಷದಿಂದ ರಾಮ ಮಂದಿರ ಮಾಡಿದ್ದಾರೆ. ಆ, ನಮ್ಮ ನಮ್ಮ ದೇಶ ಆರ್ಥಿಕವಾಗಿ ಈಗ ಅರವತ್ತು ವರ್ಷ ಇಲ್ಲದ ಹತ್ತು ವರ್ಷದಾಗ ದೇಶ ಎಷ್ಟು ಮುಂದೆ ಬಂದಿದೆ ನಿಮಗೆಲ್ಲ ಗೊತ್ತಿರೋ ಹಾಗೆ. ಅದಕ್ಕೆ ನೀವು ಈಗ ನಮ್ಮ ಆ, ಅಧಿಕೃತ ಅಭ್ಯರ್ಥಿ ಆದ ಜಗದೀಶ್ ಶೆಟ್ಟರ್ ಅವರು ಬಿಜೆಪಿಯಿಂದ ನಿಂತಿದ್ದಾರೆ. ಅವ್ರಿಗೆಲ್ಲರಿಗೂ ನಾನು ಜನರಿಗೆ ಹೇಳಕ್ ತಿಳಿಸ್ತೇನೆ, ನಿಮ್ಮ ಮತವನ್ನು ಬಿಜೆಪಿಗಾಗಿ ಹಾಕಿ. ಸರ್ ಹೆಂಗ್ ಇಪ್ಪತ್ತು ವರ್ಷ ಆರಿಸಿ ತಗೊಂಡ್ಬಂದಿದ್ರಿ, ಅಭಿಮಾನದಿಂದ ಮಂದಿ ಓಟ್ ಹಾಕ ಹಾಕುದಿಲ್ಲ, ಪ್ರೀತಿ ವಿಶ್ವಾಸದಿಂದ ಸರ್ನ ಇಪ್ಪತ್ತು ವರ್ಷ ಆರಿಸಿ ತಗೊಂಡ್ಬಂದಿದ್ದಾರೆ. ನನ್ನೂ ಒಂದ್ ವರ್ಷ ಆರಿಸಿ ಒಂದ್ ಸತಿ ಆರಿಸಿ ತಗೊಂಡ್ಬಂದಿದ್ದಾರೆ. ಅದಕ್ಕೆ ನಾನು ಜನರಿಗೆ ಹೇಳಲು ಬಯಸುತ್ತೇನೆ, ಆ, ಇದು ಸತ್ಯ ನಮ್ಮ ಆ, ಜಗದೀಶ್ ಶೆಟ್ಟರ್ ಅವರು ಯಾರು ಹೊರಗಿನವರಲ್ಲ, ಅವರು ಮಾಜಿ ಸಿ ಎಂ, ಕರ್ನಾಟಕದ ಮಾಜಿ ಸಿ ಎಂ ಮತ್ತು ಎರಡು ಸರಿ ಇಲ್ಲಿ ಉಸ್ತುವಾರಿ ಆಗಿದ್ದಾರೆ. ಅದಕ್ಕೆ ಮತ್ತು ಬಿಜೆಪಿ ಪಾರ್ಟಿ ಕಟ್ಟಲಿಕ್ಕೆ ಸರ್ ಜೊತೆ ಅವರು ಸಾಥ್ ಕೊಟ್ಟಿದ್ದಾರೆ. ಅದಕ್ಕೆ ಆ, ನಾನು ಅವ್ರಿಗೆ ನಿಮ್ಮ ಜನರಿಗೆ ಹೇಳಲು ಬಯಸುತ್ತೇನೆ, ನಿಮ್ಮ ಅಮೂಲ್ಯವಾದ ಮತವನ್ನು ಹಾಕಿ ಅವರನ್ನು ಹೆಚ್ಚಿನ ಮತಗಳಿಂದ ಆರಿಸಿ ತಗೊಂಡ್ಬರ್ಬೇಕಂತ ಎಲ್ಲರನ್ನೂ ನಾನು ಕೇಳಿಕೊಳ್ಳುತ್ತೇನೆ. ನಮಸ್ಕಾರ.